ನಮಸ್ಕಾರ ಶಿವಸಾಯಿ ಬಂಧುಗಳೇ, ನೀವೆಲ್ಲರೂ ಕಾತರತೆಯಿಂದ ಕಾಯ್ತಾ ಇದ್ದೀರಿ ಅಂತ ಗೊತ್ತು. ದಿನದಿಂದ ದಿನ ಕಾರ್ಯಕ್ರಮ ಪ್ರಸಿದ್ಧಿ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ, ಅವರ ಇಷ್ಟಾರ್ಥಕ್ಕೆ ಅಣಿ ಆಗ್ತಾಯಿದೆ, ಹೆಲ್ಪ್ ಆಗ್ತಾಯಿದೆ ಅಂತ ಅಂದ್ಕೊಂಡಿದ್ದೀನಿ. ಈಗ ನಿಮ್ಮ ಉಮೇಶ ಮತ್ತೆ ಹಾಜರು 27ನೇ ಭಾಗಕ್ಕೆ ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಕಾರ್ಯಕ್ರಮಕ್ಕೆ. ಯಾರೆಲ್ಲ ಪ್ರಶ್ನೆ ಕೇಳಿದ್ದಾರೆ ಕೇಳ್ಬಿಡೋಣ. ಅದಕ್ಕಿಂತ ಮುಂಚೆ ಶ್ಲೋಕವನ್ನು ಹೇಳ್ಬಿಡೋಣ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ಸಕಲರಿಗೂ ಗುರುವಾರದ ಶುಭಾಶಯಗಳು. ಇವತ್ತು ಯಾರ್ಯಾರು ಪ್ರಶ್ನೆ ಕೇಳಿದ್ದಾರೆ ನೋಡೋಣ. ಅದೇ ನಮ್ಮ ಶಿರಾ ಬಂಧುಗಳು ಪ್ರಕಾಶ್ ಪಕ್ಕ ಎವ್ರಿ ವೀಕ್ ಕೇಳ್ತಾರವರು. ಪ್ರಕಾಶ್, ಉಮೇಶ್ ಬಂಟ್ವಾಳ್, ಕೋಣನಕುಂಟೆಯಿಂದ ಒಬ್ಬರು ಕೇಳಿದ್ದಾರೆ, ರಾಜೇಶ್ ಅಂತ. ನೆಕ್ಸ್ಟ್ ಪ್ರಗತಿ ಬೆಂಗಳೂರಿನಿಂದ ಕೇಳಿದಾಳೆ, ನವೀನ್ MG ರೋಡಿಂದ ಕೇಳಿದ್ದಾನೆ. Next Harshita from Sakleshpur again, Ravi from Santebennur, Keerthi Soumya, ಊರ ಹೆಸರು ಹೇಳಿಲ್ಲ ಅವರು. ನೆಕ್ಸ್ಟ್ ಪಂಪ ಮುನಿರಾಬಾದ್. ಮುನಿರಾಬಾದ್ ಅಂತಕ್ಕಂಥ ಜಾಗ ನಮ್ಮ ಊರಾದ ಹೊಸಪೇಟೆ ಪಕ್ಕದಲ್ಲಿ, TB dam ಪಕ್ಕದಲ್ಲಿದೆ. ಇಷ್ಟು ಜನ ಕೇಳಿದ್ದಾರೆ. ಇನ್ನೂ ಜಾಸ್ತಿ ಬಂದಿತ್ತು, ಕೇವಲ ಬೆಸ್ಟ್ ಆಫ್ 10 ಆರಿಸ್ಕೊಂಡು ಮಾಡ್ತಾಯಿದ್ದೇನೆ ಸಮಯದ ಅಭಾವ ಇರೋದ್ರಿಂದ. ಕೆಲವರು ಫ್ರಸ್ಟ್ರೇಟಾಗಿ ನನಗೆ ಮೆಸೇಜ್ ಮಾಡ್ತಾಯಿದ್ದಾರೆ, ಇನ್ನು ಕೆಲವರು ಡೈರೆಕ್ಟಾಗಿ ವಾಟ್ಸಪ್ಪಲ್ಲಿ ಕಾಲ್ ಮಾಡ್ತೀವಿ. ಈ ನಂಬರ್ಗೆ ಡೈರೆಕ್ಟಾಗಿ ವಾಟ್ಸಪ್ ಕಾಲ್ ಮಾಡಬೇಡಿ. ಆಮೇಲೆ ತಮ್ಮ ನೋವುಗಳು ಏನೇ ಇದ್ದರೂ ಕೂಡ ಬಾಬಾ ತಮ್ಮ ಜೊತೆ ಇದ್ದಾರೆ. ಅವ್ರ ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ. ಒಬ್ಬ ಭಕ್ತಾದಿಗಳು 8ರಿಂದ 10 ನಿಮಿಷ ನನಗೆ ಆಡಿಯೋ ಕಳಿಸಿದ್ದಾರೆ. ನಾನು ಲಾಸ್ಟ್ ವೀಕ್ ಊರಿಗೆ ಹೋಗಿದ್ದೆ ಬಳ್ಳಾರಿಗೆ, ಬಸ್ಸಲ್ಲಿ ಬರ್ತಾ ಕೇಳಿಸ್ಕೊಂಡೆ. ಅವ್ರಿಗೆ ನಾನು ಉತ್ತರ ಕೊಡೋಷ್ಟು ಒಳಗಡೆನೇ ಮತ್ತೆ ಅವ್ರು ಕಾಲ್ ಮಾಡಿದರು ನನಗೆ, ವಿಡಿಯೋ ಕಾಲು. ದಯಮಾಡಿ without message please don't call to this WhatsApp message, ಆಯಿತಾ? ಅಕ್ಕಲಕೋಟೆ ಅನನ್ಯ ಜ್ಯೋತಿ ಬೇಕಾದವರು 9845534032ಗೆ ನೀವು ನಮಗೆ ಕಾಲ್ ಮಾಡಿ ಪುಸ್ತಕ ಇಸ್ಕೋಬೋದು. ಪುಸ್ತಕ ಆಗಲೇ it is record hitting 920 books already sold. Sold ಅನ್ನೋಕ್ಕಿಂತಲೂ it has reached Swami. ಆಮೇಲೆ ತಾರಕ ಮಂತ್ರವನ್ನು ಕೆಲವರು ಕನ್ನಡದಲ್ಲಿ ಕೇಳ್ತಾ ಇದ್ದಾರೆ, ಅವರಿಗೆ ಕಳಿಸ್ಕೊಡ್ತೀನಿ ನಾನು ಎಲ್ಲರಿಗೂ, ಆಯಿತಾ? ಇವತ್ತು ಕಾರ್ಯಕ್ರಮ ಶುರು ಮಾಡೋಣ. ಆಮೇಲೆ ಕೆಲವರು ಖಾಪರ್ಡೆ ಡೈರಿ ಲೇಟ್ ಆಗ್ತಾಯಿದೆ ಗುರುಗಳೇ ಅಂತ ಹೇಳ್ತಾ ಇದ್ದೀರಿ, ನಿಜವಾಗ್ಲೂ ಖಂಡಿತ. ಆಮೇಲೆ ಇನ್ನೊಂದು ಬೆಳವಣಿಗೆ ಏನು ಅಂತಂದರೆ, ಇಷ್ಟರಲ್ಲಿ ಹೋಮಿಯೋಪತಿಕ್ ಬ್ಯಾಕ್ ಫ್ಲವರ್ ರೆಮಿಡೀಸ್ ಇದ್ರ ಬಗ್ಗೆ, ಅಂದರೆ ಹೂವಿನ ರಸದಿಂದ ಹೋಮಿಯೋಪತಿಯಲ್ಲಿ ಪಾತ್ರ ಏನು, ನಮ್ಮ ರೋಗವನ್ನು ಹೇಗೆ ಅದು ಶಮನ ಮಾಡುತ್ತೆ ಅಂತ ಅದನ್ನೊಂದು ಕಾರ್ಯಕ್ರಮ ಇಟ್ಕೊಂಬೋಣ. ಎಲ್ಲವೂ ಸಮಯದ ಅಭಾವ ಇರೋದ್ರಿಂದ ಮಧ್ಯ ಮಧ್ಯ ಫಾಸ್ಟ್ ಟ್ರ್ಯಾಕಲ್ಲಿ ನಾನು ಇದು ಮಾಡ್ತಾಯಿದ್ದೀನಿ. ರಿಂಗ್ ಬಗ್ಗೆ ನಿಷ್ಕೃಷ್ಟ ಕಾರ್ಯಕ್ರಮ, ಡೀಟೇಲಾಗಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೂ ಟೈಮ್ ಆಗ್ತಾ ಇಲ್ಲ, ಖಂಡಿತ ಮಾಡೋಣ. ಖಾಪರ್ಡೆ ಡೈರಿ ನಿಗಾನಲ್ಲಿದೆ, ರಿಂಗ್ ಬಗ್ಗೆನೂ ನಿಗಾನಲ್ಲಿದೆ, ಹೋಮಿಯೋಪತಿನೂ ಸ್ಟಾರ್ಟ್ ಮಾಡೋಣ. ಸಾಯಿ ಸಚ್ಚರಿತೆ ಪ್ರತಿ ಗುರುವಾರ ಒಂದೊಂದು ಚಾಪ್ಟರ್ ಓದಿ ಅಂತ ಹೇಳ್ತಾ ಇದ್ದೀರಿ, ಅದು ಸಹ ಇದೆ. ಓಕೆ, ಶುರು ಮಾಡ್ಕೊಂಬೋಣ. ಫಸ್ಟ್ ಪ್ರಕಾಶ್ ಶಿರಾ. ಪ್ರಕಾಶ್ ನಂಬರ್ ಮರ್ತೋಗ್ಬಿಟ್ಟಿತ್ತು, ಫೋನ್ ಮಾಡಿಬಿಟ್ಟು ಅವ್ರಿಗೆ ಕೇಳಿ ತಿರ್ಗಾ ಮಾಡ್ತಾಯಿದ್ದೀನಿ. ಪ್ರಕಾಶ್ 66 ಅಂತ ಹೇಳಿದ್ದಾರೆ, ಶಿರಾದವನು, ನನ್ನ ಆತ್ಮೀಯ ಗೆಳೆಯ ಪ್ರಕಾಶ್. ಶಿರಡಿ ಯಾತ್ರೆಯನ್ನು ಮಾಡಿ ಕೀರ್ತಿ, ಲಾಭ, ವಿಜಯ ಎಲ್ಲ ನನ್ನ ಅನುಗ್ರಹದಿಂದ ಹೊಂದುತ್ತಿ ಅಂತ ಬರ್ತಾ ಇದೆ. ನೀವು ಶಿರಡಿಗೆ ಹೋಗ್ಬೇಕಂತೆ ಬಾಬಾ ಆಹ್ವಾನ ಕೊಡ್ತಾ ಇದ್ದಾರೆ. Prakash, please go quickly. Umesh Bantwal 134, 134. Umesh Bantwal ಅವರೇ, ಒಂದು ನಿಮಿಷ, ನಿಮ್ಮ ಒಂದು ಪೇಷನ್ಸ್ಗೆ ನಾವು ಕಾಯ್ತೀವಿ. ಏನಾಗುವುದು ಎಂಬ ಆಂದೋಲನದಲ್ಲಿ ಇರುವೆಯಾ? ಭಯಪಡಬೇಡ, ನನ್ನ ಮಂತ್ರ ಜಪ ಮಾಡು, ನಿನ್ನ ಕಾರ್ಯ ಸಿದ್ಧಿಸುವುದು. ಅಯ್ಯೋ ಏನಾಗುತ್ತೆ, ಅಯ್ಯೋ ಏನಾಗುತ್ತೆ ಅಂತ ನಾವು ಜಪ ಮಾಡಿದರೂ ಕೂಡ ಆ ಭಯ ಹೋಗಲ್ಲ ನೋಡಿ ನಮಗೆ, ಅಲ್ವಾ? ಮೊನ್ನೆ ಯಾರೊಬ್ಬರು ಹಿರಿಕರು ಹೇಳ್ತಾ ಇದ್ರು, ಜಪ ತಪ್ಪೋಯ್ತು ಅಂದರೆ ಇರಲಿ ಬಿಡು ಅಂತ ಜಪ ಮಾಡ್ಕೊಂಡು ಹೋಗ್ತೀವಿ ನಾವು ಜಪ ಮನೆಯಲ್ಲಿ, ಅದೇ ದುಡ್ಡು ಹೆಚ್ಚು ಕಮ್ಮಿ ಆದರೆ ಬಿಡ್ತೀವ ಅಂತ. ಅಂದರೆ ದುಡ್ಡು ಮೇಲೆ ನಿಗಾ ಇರೋ, ಆಸ್ಥೆ ಇರೋ ಒಂದು ಬುದ್ಧಿಶಕ್ತಿ ಜಪದ ಮೇಲೆ ಇಟ್ಕೊಳ್ಬೇಕು ಅಂತ, ಅಲ್ವಾ? Great example. Next Rajesh Konanakunte 152, 152. Rajesh ಏನು ಹೇಳ್ತಾ ಇದ್ದಾರೆ ಬಾಬಾ ನೋಡಿ, ಆಸೆಗಳನ್ನು ಅಣಗಿಸಿ ನಿನ್ನ ಬದುಕಿನ ದಾರಿಯಲ್ಲಿ ಪಯಣಿಸು, ನನ್ನ ಚರಿತೆಯನ್ನು ಕೃತಿಕಾ ನಕ್ಷತ್ರದಂದು ಆರಂಭಿಸು, 49 ದಿನಗಳು ಪಠಣ ಮಾಡಿದರೆ ನಿನ್ನ ವ್ಯವಹಾರ ಸಿದ್ಧಿಸುವುದು ಅಂತ ಬರ್ತಾ ಇದೆ ರಾಜೇಶ್ ಅವರೇ. ನೆಕ್ಸ್ಟ್ ಪ್ರಗತಿ 651, 651. ನೋಡೋಣ ಪ್ರಗತಿ ಬಾಬಾ ಏನು ಹೇಳ್ತಾ ಇದ್ದಾರೆ ಅಂತ. ಊರು ಮೆನ್ಷನ್ ಮಾಡಿಲ್ಲ ನೀವು. 651. ಓಕೆ. ನಿನ್ನ ಗ್ರಹವು ಪಾವನವಾಗಿರಬೇಕಾದರೆ ಶ್ರೀ ಸಾಯಿ ಮಂತ್ರ ಜಪವನ್ನು ಪ್ರತಿನಿತ್ಯ ಮಾಡು. ನಿಮ್ಮ ಮನೆ ಚೆನ್ನಾಗಾಗಬೇಕು ಅಂತಂದರೆ ಮನೇಲಿ ಶಾಂತಿ ಇರಬೇಕಾಯ್ತು. ಕೆಲವರು ಮನೆಯೇ ಚೇಂಜ್ ಮಾಡಿಬಿಡ್ತಾರೆ. ಮನೆಗಳೇನು ಮಾಡತ್ರಿ, ಮನೇಲಿರೋ ಮನಸ್ಥಿತಿಗಳು ಚೆನ್ನಾಗಿರಬೇಕು ಅಲ್ವಾ? ಈ ಮನೆ ಚೇಂಜ್ ಮಾಡಿದ್ರೆ ಅಲ್ಲಿ ಬರುತ್ತೆ, ಆ ಮನೆ ಚೇಂಜ್ ಮಾಡೋ ಜಗಳ ಕಮ್ಮಿ ಆಗುತ್ತೆ, ಈ ಮನೆ ಚೇಂಜ್ ಮಾಡೋದು ದುಡ್ಡು ಬರುತ್ತೆ ಅನ್ನಂಗಿದ್ರೆ ಎಲ್ಲರೂ ಸ್ವಂತ ಮನೆಗಳು ಕಟ್ಕೊಳ್ತಾನೆ ಇರಲಿಲ್ಲ. ಎರಡೆರಡು ವರ್ಷಕ್ಕೆ ಒಂದು ಮನೆ ಚೇಂಜ್ ಮಾಡ್ತಾಯಿದ್ರು ಅಲ್ವಾ? ಸಾಯಿರಾಮ್. ನೆಕ್ಸ್ಟ್ ಪ್ರಗತಿ ಆಯಿತು. Naveen, MG road, okay, Munirabad, sorry MG road ಅಲ್ಲ, ಮುನಿರಾಬಾದ್ 75 M road ಅಂತ ಬರ್ಕೊಂಡಿದ್ದೀನಿ. ಆದ್ದರಿಂದ ನವೀನ್ ಅವರೇ, ಬಾಬಾ 75ರಲ್ಲಿ ಏನು ಹೇಳ್ತಾ ಇದ್ದಾರೆ ಗೊತ್ತಾ? ಮುನಿರಾಬಾದ್ ಅಂದರೆ ನಮ್ಮ ಹೊಸಪೇಟೆ ಹತ್ರ ಇದೆ ಅದು. 75. ಬಾಬಾರವರ ಮೇಲೆ ಎಷ್ಟು ವಿಶ್ವಾಸವನ್ನು ಇಡುತ್ತೀಯೋ ಅಷ್ಟು ಒಳ್ಳೆ ಕೀರ್ತಿ ಲಭಿಸ್ತದೆ. ಸುಂದರಕಾಂಡ ಪಾರಾಯಣವನ್ನು ತಪ್ಪದೆ ಮಾಡು. ನೋಡಿ ಹೇಳಿಲ್ಲ, ಸುಂದರಕಾಂಡ, ವಿಷ್ಣು ಸಹಸ್ರನಾಮ ಎರಡು ಬಾಬಾನಿಗೆ ಬಹಳ ಅಚ್ಚುಮೆಚ್ಚು. ನೆಕ್ಸ್ಟ್ ಹರ್ಷಿತಾ ಅವರು ತಮ್ಮ ಊರನ್ನು ತಿಳಿಸಿಲ್ಲ. 471. ನೋಡೋಣ ಹರ್ಷಿತಾ ಏನು ಹೇಳ್ತಾ ಇದ್ದಾರೆ ಬಾಬಾ. 471, 471.
ನೆಕ್ಸ್ಟ್ ನೋಡೋಣ. ಸರ್ಕಾರಿ ಕೆಲಸಕ್ಕೆ ಪ್ರಯತ್ನಿಸುತ್ತಿರುವೆ, ಗುರುಚರಿತ್ರೆಯನ್ನು ಪಠಣ ಮಾಡು, ನನ್ನನ್ನು ನಂಬು, ನಿನ್ನ ಕೆಲಸ ಸುಸೂತ್ರವಾಗುವುದು. ನೀವೇನು ಜಾಬ್ಗೆ ಅಥವಾ ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಾ ಇರ್ಬೋದು, ಗುರುಚರಿತ್ರೆ ಪಠಣ ಮಾಡಿ ಬಾಬಾ ನನ್ನನ್ನು ನಂಬ್ಕೋ ಅಂತ ಹೇಳ್ತಾ ಇದ್ದಾರಮ್ಮ ಹರ್ಷಿತಾ. ನೆಕ್ಸ್ಟ್ ರವಿ 249 ರವಿಯವರು. ನೋಡೋಣ ರವಿಯವರೇ ಏನು ಹೇಳ್ತಿದ್ದಾರೆ ಬಾಬಾ. ಕೆಲವರು ಹಾಡು ಕೇಳ್ತಾ ಇದ್ದಾರೆ, ಮುಗಿದ ತಕ್ಷಣ ಒಂದು ಯಾವ್ದಾರು ಒಂದು ಹಾಡು ಹೇಳಿ ಅಂತ ಪ್ರಯತ್ನ ಮಾಡೋಣ. 249 ರವಿಯವರೇ, ನಿನ್ನ ಕಣ್ಣಿನ ಬಾಧೆ ತೊಲಗುವುದು, 49 ದಿನಗಳು ನನ್ನ ವಿಭೂತಿಯನ್ನು ಧರಿಸಿ ಬಾಯಲ್ಲಿ ಹಾಕಿಕೋ. ನೋಡಿ, ಯಾವಾಗಲೂ ಹೇಳ್ತೀನಿ, ಉದಿ ಬಹಳ ಮಹತ್ವದ ಇರತಕ್ಕಂತಹ ಒಂದು ಸಾಧನ. ಪ್ರಸಾದ ಮರೆತು ಉದಿ ಕೇಳಿ ಇಸ್ಕೊಳ್ಳಿ ಶಿರಡಿಯಿಂದ ಬಂದವ್ರ ಹತ್ರ. ವ್ಯಾಧಿ ಇದ್ದರೆ ಉದಿಲಿ ಒಂದು ಬಾಯಿ ಹಚ್ಕೊಂಡು ಒಂದು ಚೀಟಿ ಹಾಕ್ಕೊಂಬಿಟ್ರೆ ಆರಾಮಾಗುತ್ತೆ ಅಲ್ವಾ? ಅದು ಉದಿಯ ಮಹತ್ವ. 249 ಆಯಿತು ರವಿ. ನೆಕ್ಸ್ಟ್ ಕೀರ್ತಿ ಸೌಮ್ಯ 411, 411. ಬಾಬಾ ಏನು ಹೇಳ್ತಾರೆ ನೋಡೋಣ. ಗುರುವಾರ ಬಾಬಾನನ್ನು ಪೂಜಿಸಿ, ಶನಿವಾರ ಹನುಮನನ್ನು ಭಜಿಸಿ, ಬಾಬಾ ಹನುಮನ ರೂಪದಲ್ಲಿ ನಿಮಗೆ ದರ್ಶನ ಕೊಡ್ತಾನೆ ಅಂತ ಬರ್ತಾ ಇದೆ ಕೀರ್ತಿಯವರೇ. ಪಂಪ ಮುನಿರಾಬಾದ್ನಿಂದ, ನಮ್ಮೂರಿಂದ 2-3 ಕೇಳಿದ್ದಾರೆ. ಕೂಡ್ಲಿಗೆ ಪ್ರಸಾದವ್ರು ಕೇಳೋರು, ಈ ಸಲ ಅವರಿಲ್ಲ. 217 ಪಂಪ, ಪಂಪಪ್ಪ, ಪಂಪಮ್ಮ, ದೊಡ್ಡ ಪಂಪ, ಸಣ್ಣ ಪಂಪ, ಆಮೇಲೆ ಕೊಟ್ಟೂರಿಗೆ ಹೋದರೆ ದೊಡ್ಡ ಕೊಟ್ರಪ್ಪ, ಸಣ್ಣ ಕೊಟ್ರಪ್ಪ, ಈ ಥರ ಎಲ್ಲ ವಿಶೇಷ ವಿಶೇಷಣಗಳು ನಮ್ಮೂರ ಹತ್ರ, ಹೊಸಪೇಟೆ ನಮ್ಮೂರು. 217 ಪಂಪ. ಓಕೆ, ನೋಡೋಣ ಏನಾಗುತ್ತೆ, ಏನು ಹೇಳ್ತಾ ಇದ್ದಾರೆ ಬಾಬಾ. ನಿಮ್ಮಷ್ಟು ಕುತೂಹಲ ನನಗೂ ಇದೆ. ನನಗೆ ಜಾತಿ ಮತ ದೇಶ ಭಾಷೆಗಳು ಬೇಕಿಲ್ಲ, ಮಾನವರೆಲ್ಲರೂ ನನ್ನವರೇ ಅಂತ. ಅಂದರೆ ಜಾತಿ ಮತದ ಭೇದವನ್ನು ತೊಲಗಿಸಿ ಅಂತ ಬಾಬಾ ಅವಾಗಿಂದ ಹೇಳ್ತಾ ಇದ್ದಾರೆ ಅಲ್ವಾ? ಇಷ್ಟನ್ನು ನಾವು ಫಾಲೋ ಮಾಡ್ತಾ ಇದ್ದೀವಿ. ಇನ್ನೊಬ್ಬರು ಡಿವೋಟಿಗಳು, ನನ್ನ ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ, ಅವರು ತುಂಬ ಫ್ರಸ್ಟ್ರೇಟ್ ಆಗಿ ಮಾಡ್ತಾ ಇದ್ದಾರೆ. ಗುರುಗಳೇ 9 ವಾರ ಮಾಡಿದ್ದೀನಿ, ನಾನು ದೀಪ ಬೆಳಗ್ತೀನಿ, ಗುರುವಾರ ನಾನು ತಪ್ಪದೇನೆ ಹೋಗ್ತೀನಿ, 9 ಗುರುವಾರ ಆಯಿತು, 14 ಗುರುವಾರ ಆಯಿತು, 2 ವರ್ಷದಿಂದ ಹೋಗ್ತಾ ಇದ್ದೀನಿ ಅಂತ. ಅವಸರ ಮಾಡೋಕ್ಕೆ ಇದು ಸಿನಿಮಾ ಕಥೆ ಅಲ್ಲ. ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಹೇಳಬೇಕಾದ್ರೆ ಹಿಂದೆ ಹೇಳಿದ್ದೀನಿ ನಾನು, ನನಗೆ ಆ ಹ್ಯಾಬಿಟ್ ಇತ್ತು. ಒಂದು ಸಲ ಶಿರಡಿಗೆ ಹೋದೆ, 2 ಸಲ ಶಿರಡಿಗೆ ಹೋದೆ ಅಂತ ಕೌಂಟ್ ಮಾಡ್ತಾ ಇದ್ದೆ. ಶಿರಡಿಗೆ ಸಲ ಹೋದ್ರೇನು ಅಲ್ಲ, ಬಾಬಾ ಕರೆಸ್ಕೊಂಡಾಗ ನಾವು ಹೋಗ್ತೀವಿ ಅಲ್ವಾ? ಅದನ್ನ ಎಣಿಸ್ಬಾರ್ದು ನಾವು ಅಲ್ವಾ? ಪ್ರದಕ್ಷಿಣೆ ಹಾಕುವಾಗ ಪೂಜೆ ಮಾಡುವಾಗೂ ಅಷ್ಟೇ, ನಮಗೇನು ಕೊಡ್ಬೇಕು ಅವನಿಗೆ ಗೊತ್ತು ಅಲ್ವಾ? ಬಾಬಾ ನಮ್ಮ ಕನಸಲ್ಲಿ ಬಂದು ಒಂದು ಸಲ ಆ ಮನೇಲಿದ್ದಾಗ 10 ವರ್ಷದ ಕೆಳಗಡೆ ಅಲ್ಲ ಅಚ್ಚ ಕರೆಗ ಅಂತ ಹೇಳಿದರು ನನ್ನ ಸಿಡಿಗೆ. ಆಮೇಲೆ ಇನ್ನೊಂದು ದಿವಸ ನಾನು ಎಣಿಸ್ತಾ ಇದ್ದೆ, ಅಯ್ಯೋ 15 ಸಲ ಹೋದೆ, 13 ಸಲ ಹೋದೆ ಅಂತ. ಶಿರಡಿ ಸಿನಿಮಾ ಥಿಯೇಟರ್ನ ಹಿ ಹೇ ಅಂತ ಹೇಳಿದರು. ಸೊ ಕೌಂಟ್ ಮಾಡಬೇಡಿ. ಸೊ ಮೇಲೆ ನೆಕ್ಸ್ಟ್ ವೀಕು ನಾನು ಇದ್ರ ಬಗ್ಗೆ ಹೇಳ್ತೀನಿ, ಹೋಮಿಯೋಪತಿ ಬಗ್ಗೆ, ಉಂಗುರದ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದೀನಿ. ಇನ್ನಿಷ್ಟು ಕಾರ್ಯಕ್ರಮಗಳು ಉಂಗುರದ ಬಗ್ಗೆ ಮಾಡೋಣ. ಕಪಡೆ ಡೇ ನೆನಪಿದೆ. ಎಲ್ರಿಗೂ ಶುಭವಾಗಲಿ. ಕೆಲಸದ ನಿಮಿತ್ತ ಬೇಗ ಮುಗಿಸ್ತಾ ಇದ್ದೀನಿ ವಿಡಿಯೋ. ಮತ್ತು ನೆಕ್ಸ್ಟ್ ವೀಕ್ ಕಾಣೋಣ. Sairam. Please take care all.